Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಗೋಲ್ಡ್ ಫಿಶನ್ನು ನಾವು ನಮ್ಮ ಅಕ್ವೇರಿಯಂ ಫಿಶ್ ಗೋಲ್ಡ್ ಫಿಶ್ ಇದೆ ಅಲ್ವಾ, ಸೊ ಅದನ್ನು ಕೇರ್ ಮಾಡಿ ನೋಡೋದು ಹೇಗೆ ಅಂತ. ಅಂದರೆ ನಿನ್ನೆ ಒಂದು ಅಪ್ಲೋಡ್ ಮಾಡಿದಂಥ ವೀಡಿಯೋದಲ್ಲಿ ನಾನು ಈ ಗೋಲ್ಡ್ ಫಿಶನ್ನು ಹೇಗೆ ಸಾಕಬೇಕಂತ ಹೇಳಿ ಸ್ವಲ್ಪ ವಿಷಯ ಹೇಳಿದ್ದೆ ಸರ್, ಓಕೆನಾ? ಸೊ ನೀವು ನೋಡಿರ್ಬೋದು, ನಿನ್ನೆ ವೀಡಿಯೋದಲ್ಲಿ ನಾನು ಸ್ವಲ್ಪ ವಿಷಯ ಈ ಗೋಲ್ಡ್ ಫಿಶನ್ನು ಹೇಗೆ ನಾವು ಕೇರ್ ಮಾಡಿ ನೋಡ್ಕೊಳ್ಬೇಕು ಅಂಥೇಳಿ ಹೇಳಿದ್ದೆ. ಬಟ್ ಇವತ್ತಿನ ವೀಡಿಯೋದಲ್ಲಿ ಇನ್ನಷ್ಟು ಸ್ವಲ್ಪ ವಿಷಯವನ್ನು ನಿಮಗೆ ತಿಳಿಸ್ತೇನೆ, ಸರಿಯಾ? ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋ ಬಂದು ಲೈಕ್ ಕೊಡಿ, ಸರಿಯಾ? ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ಬಗ್ಗೆ ವೀಡಿಯೋ ಹಾಕ್ತೇನೆ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈ ಗೋಲ್ಡ್ ಫಿಶನ್ನು ನಾವು ತಗೊಳ್ಳುವಾಗ ಉಂಟಲ್ವ, ನಾವೀಗ ಶಾಪಿಂದ ಹೋಗಿ ಒಂದು ಅಕ್ವೇರಿಯಂ ಶಾಪಲ್ಲಿ ಫಿಶನ್ನು ತಗೊಳ್ತೇವಲ್ವ. ಸೊ ಆವಾಗ ತಗೊಳ್ಳುವಾಗ ಆ ಫಿಶ್ ಕೀಪರ್ ಹತ್ರ ನೀವು ಮುಖ್ಯವಾಗಿ ಮಾಡಬೇಕಾಗಿರೋದು ಏನಂತ ಹೇಳಿದರೆ, ಫಿಶ್ ಕೀಪರ್ ಹತ್ರ ಈ ಗೋಲ್ಡ್ ಫಿಶನ್ನು ಯಾವ ರೀತಿ ಸಾಕಬೇಕು ಅಂದರೆ, ಅವರು ಒಂದು ರೀತಿ ಸಾಕಿರ್ತಾರಲ್ವ. ಸೊ ಅವರು ಯಾವ ಫುಡ್ ಹಾಕ್ತಾರೆ, ಯಾವ ಟೈಮಲ್ಲಿ ಫುಡ್ ಹಾಕ್ತಾರೆ, ಎಷ್ಟು ಫುಡ್ ಹಾಕ್ತಾರೆ, ಮತ್ತು ಯಾವ ಎಲ್ಲ ಇನ್ವಾಲ್ವ್ಮೆಂಟ್ ಕೊಟ್ಟಿದ್ದಾರೆ, ಅಂದರೆ ಫಿಲ್ಟರ್ ಯಾವ ರೀತಿ ಫಿಲ್ಟರ್ ಹಾಕಿದ್ದಾರೆ, ಎಷ್ಟೊತ್ತುವರೆಗೆ ಫಿಲ್ಟರ್ ಹಾಕಿದ್ದಾರೆ, ಅಥವಾ ಈ ಫಿಶ್ಶಿಗೆ ಅಂದರೆ ನೀವು ತಗೊಳ್ಳುವಂಥ ಫಿಶ್ಶಿಗೆ ಗೋಲ್ಡ್ ಫಿಶ್ಶಿಗೆ ಯಾವ ಸೀಸನಲ್ಲಿ ಯಾವುದೆಲ್ಲ ಡಿಸೀಸ್ ಬರ್ತದೆ, ಸೊ ಆ ಡಿಸೀಸ್ ಬಂದರೆ ನಾವು ಯಾವ ರೀತಿಯನ್ನು ಕ್ಯೂರ್ ಮಾಡ್ಬೋದು ಅಂಥೇಳಿ. ಸೊ ಪ್ರತಿಯೊಂದು ವಿಷಯವನ್ನು ನೀವು ಶಾಪ್ ಕೀಪರ್ ಹತ್ರ ಕೇಳಬೇಕಾಗ್ತದೆ, ಸರಿಯಾ? ಸೊ ನಿಮಗೆ ತಿಳಿದಿದ್ದರೆ, ನಿಮಗೆ ಆಲ್ರೆಡಿ ಮೊದಲೇ ಒಂದು ಫಿಶ್ಶಿನ ಬಗ್ಗೆ ತಿಳಿದಿದ್ದರೆ ಓಕೆ, ಸರಿ, ನೀವು ಏನು ಕೇಳಬೇಕಾಗಿಲ್ಲ. ಆದರೆ ಒಂದು ವೇಳೆ ಫಿಶ್ಶಿನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಫಿಶ್ಶಿನ ಬಗ್ಗೆ ಆದಷ್ಟು ಒಂದು ಕೇಳೋದು ಒಳ್ಳೆಯದು, ಸರಿಯಾ? ಸೊ ಕೆಲವರು ಏನು ಮಾಡ್ತಾರೆ, ಒಂದು ನಾಚಿಕೆ ಅಂದರೆ ಇವರಿಗೆ ಫಿಶ್ಶಿನ ಬಗ್ಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಳ್ತಾರೆ ಅಂಥೇಳಿ ಅವ್ರು ಏನು ಕೇಳಲಿಕ್ಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಫಿಶನ್ನು ತಗೊಂಡು ಬಂದು ಸಾಕ್ತಾರೆ. ಒಂದು ಅದು ಕೂಡ ಯಾವುದ್ರಲ್ಲಿ ಒಂದು ಬೌಲಲ್ಲಿ ಸಾಕ್ತಾರೆ, ಸರಿಯಾ? ಸೊ ಬೌಲಲ್ಲಿ ಸಾಕುವಾಗ ಅದು ಫಿಶ್ ಒಂದು ಏನೋ ಒಂದು ಕಾರಣದಿಂದ ಆಕ್ಸಿಜನ್ ಸಾಕಾಗದೆ, ಸೊ ಅಥವಾ ಏನೋ ಒಂದು ಅದಕ್ಕೆ ಜಾಗ ಸಾಕಾಗದೆ, ಸರಿಯಾಗದೆ, ಫುಡ್ಡು ಸರಿಯಾಗದೆ ಏನೋ ಒಂದು ಕಾರಣದಿಂದ ಸಾಯ್ತದೆ ಅಲ್ವಾ? ಸೊ ಆ ಸತ್ತಾಗ ನಿಮಗೆ ತುಂಬಾ ಬೇಸರ ಆಗ್ತದೆ ಸರ್. ನೀವು ಹಣ ಕೊಟ್ಟು ತಂದಿರ್ತೀರಿ. ಸೊ ಫಿಶ್ ಒಂದು ಇನ್ ಕೇಸ್ ಡೆತ್ ಆದಾಗ ನಿಮಗೆ ತುಂಬಾ ನೋವಾಗ್ತದೆ ಅಲ್ವಾ? ಸೊ ಅದಕ್ಕೆ ಮುಂಚಿತವಾಗಿ ಅವರ ಹತ್ರ ಎಲ್ಲ ಕೇಳಿ, ಅಂದರೆ ಯಾವ ರೀತಿ ಆ ಫಿಶ್ ಕೀಪರ್ ಅವರು ಒಂದು ಫಿಶ್ ಹಾಬಿಯಲ್ಲಿ ತುಂಬ ಸಮಯದಿಂದ ಇರ್ತಾರೆ ಅಲ್ವಾ? ಸೊ ಅವರಿಗೆಲ್ಲ ಫಿಶ್ಶಿನ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಸೊ ಆವಾಗ ಅವರ ಹತ್ರ ಕೇಳಿ ನೀವು, ಯಾಕೆ ಯಾವುದೇ ಒಂದು ಸಂಕೋಚ ದಯವಿಟ್ಟು ಪಡಬೇಡಿ, ಫಿಶ್ಶಿನ ಬಗ್ಗೆ ಕೇಳಿ. ಫಿಶ್ ನಿಮಗೆ ಇನ್ನೊಂದು ಇಂಟ್ರೆಸ್ಟ್ ಇದೆ ಫಿಶ್ಶಿನ ಬಗ್ಗೆ ಅಂತ ಹೇಳಿ ಆದರೆ ಫಿಶ್ ತಗೊಳ್ಳುವಾಗ ನೀವು ಅವರ ಹತ್ರ ಎಲ್ಲ ಮಾಹಿತಿಯನ್ನು ಕೇಳಿ ಕೇಳಿ ತಿಳ್ಕೊಂಡು ಬಂದು ಸಾಕಿದರೆ ಫಿಶ್ ಕೂಡ ಒಂದು ಚೆನ್ನಾಗಿರುತ್ತೆ, ಸರಿಯಾ?
ಸೊ ಅದು ಇದು ಯಾವುದನ್ನು ಕೇಳದೆ ನೀವು ಒಂದು ಬೌಲಲ್ಲಿ ತಂದು ಫಿಶನ್ನು ಸಾಕಿದರೆ ಅದು ಡೆತ್ ಆಗೋದಂತೂ ಗ್ಯಾರಂಟಿ. ಸೊ ಹಾಗಾಗಿ ಬೌಲಲ್ಲಿ ಯಾವುದೇ ಕಾರಣಕ್ಕೂ ಫಿಶನ್ನು ಸಾಕಲಿಕ್ಕೆ ಹೋಗಬೇಡಿ, ಸರಿಯಾ? ಒಂದು ಬೀಟಾ ಫಿಶ್ ಒಂದು ಬಿಟ್ಟು, ನೀವು ಅಕ್ವೇರಿಯಂ ಹಾಬಿಯಲ್ಲಿದ್ದರೆ ಬೀಟಾ ಫಿಶ್ ನಿಮಗೆ ಗೊತ್ತಿರುತ್ತೆ. ಸೊ ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವ ಫಿಶನ್ನು ಕೂಡ ಬೌಲಲ್ಲಿ ಇಟ್ಟು ಸಾಕುವಂಥದ್ದು, ಯಾರಾದರೂ ನಿಮಗೆ ಹೇಳ್ತಾರೆ ಬೌಲಲ್ಲಿ ಇಟ್ಟು ಸಾಕ್ಬೋದು, ನಮ್ಮನೇಲಿ ಉಂಟು, ಏನೋ ಚೆನ್ನಾಗಿ ಇದೆ, ಬೌಲಲ್ಲಿ ಸಾಕ್ಬೋದು ಅಂತ ಹೇಳ್ತಾರೆ. ಆದರೆ ನಿಜವಾಗಿ ಹೇಳೋದಾದರೆ ಬೌಲಲ್ಲಿ ಇಟ್ಟು ಸಾಕೋದು ಬೀಟಾ ಫಿಶನ್ನು ಬಿಟ್ಟು ಬೇರೆ ಯಾವ ಫಿಶನ್ನು ಸಾಕ್ಬೋದು, ಸರಿಯಾ? ಸೊ ಸ್ಕ್ವೇರ್ ಗ್ಲಾಸ್ ತಗೊಳ್ಳಿ. ಸೊ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಕೆಲವರು ಫಿಶ್ ಸಾಕೋದು ಅಂಥೇಳಿ ಒಂದು ಆಲೋಚನೆ ಬಂದಾಗ, ಸೊ ಅವರು ಮುಖ್ಯವಾಗಿ ಬೇಗನೆ ಹೋಗಿ ಏನು ಬೇಗ ಬೇಗ ಬೇಗನೆ ಕೆಲಸ ಆಗಬೇಕಂತ ಹೇಳಿ ಒಂದು ಕಡಿಮೆ ರೇಟ್ ಅಂತೇಳಿ ಒಂದು ಬೌಲನ್ನು ತಗೊಂಡು ಬಂದು ಅದರಲ್ಲಿ ಫಿಶನ್ನು ಹಾಕಿ ಸಾಕ್ತಾರೆ, ಸರಿಯಾ? ಸೊ ನೀವು ನೋಡಿರ್ಬೋದು, ಕೆಲವರು ಬೌಲಲ್ಲಿ ಫಿಶ್, ಈ ಗೋಲ್ಡ್ ಫಿಶನ್ನು ಕೂಡ ಉಂಟಲ್ಲ, ಗೋಲ್ಡ್ ಫಿಶನ್ನು ಹೆಚ್ಚಾಗಿ ಈ ಬೌಲಲ್ಲಿ ಸಾಕ್ತಾರೆ. ಅದು ಕೂಡ ಒಂದು ಬೌಲಲ್ಲಿ ಒಂದು ಗೋಲ್ಡ್ ಫಿಶನ್ನು ಹಾಕೋದಲ್ಲ, ಅದು ಸಣ್ಣ ಗೋಲ್ಡ್ ಫಿಶ್ ಒಂದು ಗೋಲ್ಡ್ ಫಿಶನ್ನು ಹಾಕೋದಲ್ಲ, ಒಂದು 2-3 ಗೋಲ್ಡ್ ಫಿಶ್ ಆದರೂ ಇರ್ತದೆ ಒಂದು ಬೌಲಲ್ಲಿ, ಒಂದು ಸಣ್ಣ ಬೌಲಲ್ಲಿ 2-3 ಗೋಲ್ಡ್ ಫಿಶ್ ಆದರೂ ಇರ್ತದೆ, ಸರಿಯಾ? ಸೊ ಹಾಗಿರುವಾಗ ಅದು ತುಂಬಾ ಸ್ಟ್ರೆಸ್ ಆಗಿ, ಅಂದರೆ ಅದಕ್ಕೆ ಏನೋ ಒಂದು ಸರಿಯಾಗಿ ಒಂದು ಆಕ್ಸಿಜನ್ ಸಿಗದೆ ಅಥವಾ ಸರಿಯಾಗಿ ನೀರು ಕ್ಲೀನ್ ಇಲ್ಲದೆ ಅಥವಾ ಏನೋ ಒಂದು ಕಾರಣದಿಂದ ಅದು ಡೆತ್ ಆಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಬೇಕಾದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿಕೊಂಡು ನಿಮ್ಮ ಹತ್ರ ಬಜೆಟ್ ಇಲ್ಲ ಅಂತ ಆಗಿರುವಾಗ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಒಂದು ತಿಂಗಳು 2 ತಿಂಗಳು ವೆಯ್ಟ್ ಮಾಡಿ, ನಂತರ ಬಜೆಟ್ ಆದ ನಂತರ ಒಂದು ದೊಡ್ಡ ಒಂದು ಸ್ಕ್ವೇರ್ ಗ್ಲಾಸನ್ನು ತಗೊಳ್ಳಿ, ಸರಿಯಾ? ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಬಜೆಟ್ ಇಲ್ಲ, ಅರ್ಜೆಂಟಾಗಿ ಬೇಕು ಅಂತ ಹೇಳಿ ನೀವು ಬೌಲನ್ನು ತಂದು ಸಾಕ್ತೀರಲ್ಲ, ಬೌಲಲ್ಲಿ ತಂದು ಫಿಶನ್ನು ಸಾಕುವಾಗ ಫಿಶ್ ಡೆತ್ ಆಗೋದಂತೂ ಗ್ಯಾರಂಟಿ, ಸರಿಯಾ? ಸೊ ಯಾವುದೇ ಕಾರಣಕ್ಕೂ ಬೌಲಲ್ಲಿ ಸಾಕಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ಸ್ವಲ್ಪ ವೆಯ್ಟ್ ಮಾಡಿ ಬಜೆಟನ್ನು ಇದು ಮಾಡಿ ಆನಂತರ ನೀವು ಒಂದು ಸ್ಕ್ವೇರ್ ಗ್ಲಾಸನ್ನು ತಗೊಳ್ಳಿ. ಮಿನಿಮಮ್ 1 ಫೀಟ್ ಆದರೂ ಇರಬೇಕು ಯಾವುದೇ ಒಂದು ಇದಕ್ಕೆ. 1 ಫೀಟ್ ಅಲ್ಲ, ಅದು ನಾನು ಕಡಿಮೆ ಹೇಳಿದೆ ನಿಮಗೆ, ಒಂದು 2 ಫೀಟ್ ಆದರೂ ಬೇಕು ಫಿಶ್ಶಿಗೆ ಉಂಟಲ್ಲ. ಫಿಶ್ ಒಂದು ಹೆಲ್ದಿಯಾಗಿ ಬದುಕಬೇಕು ಅಂತ ಹೇಳಿ ಆದರೆ ಒಂದು 2 ಫೀಟ್ ಆದರೂ ಬೇಕು. ಆದರೆ ನಿಮ್ಮ ಹತ್ರ ಒಂದು ಬಜೆಟೇ ಇಲ್ಲವೇ ಇಲ್ಲ ಅಂತ ಭಾರಿ ಭಾರಿ ಕಷ್ಟ ಅಂತ ಹೇಳುವಾಗ ನಿಮಗೆ ಸ್ಪೇಸ್ ಕೂಡ ಇಲ್ಲಿ ಇಲ್ಲ ಇಡಲಿಕ್ಕೆ. ಸೊ ಆಗಿರುವಾಗ ನೀವು 1 ಫೀಟ್ ಟ್ಯಾಂಕನ್ನು ತಗೊಳ್ಬೋದು, 1 ಫೀಟ್ ಇರುವಂಥ ಟ್ಯಾಂಕನ್ನು ಸ್ಕ್ವೇರ್ ಗ್ಲಾಸನ್ನು ತಗೊಳ್ಬೋದು. ಇಲ್ಲಾಂದರೆ ಫಿಶ್ಶಿಗೆ 2 ಫೀಟ್ ಇರುವಂಥ ಗ್ಲಾಸ್ ಒಳ್ಳೆಯದು, ಸರಿಯಾ? ಸೊ ಯಾವುದೇ ಕಾರಣಕ್ಕೂ ನೆನಪಲ್ಲಿಡಿ, ಯಾವುದೇ ಕಾರಣಕ್ಕೂ ಬೌಲಲ್ಲಿ ಮಾತ್ರ ಫಿಶನ್ನು ಸಾಕಲಿಕ್ಕೆ ಹೋಗಬೇಡಿ, ಸರಿಯಾ? ಈಗ ಹೆಚ್ಚಿನವರು ಬೌಲಲ್ಲಿ, ನಾನು ಕೂಡ ನೋಡಿದ್ದೇನೆ, ಹೆಚ್ಚಿನವರು ನಾನು ಹೇಳಿದರೂ ಕೂಡ ಬೌಲಲ್ಲಿ ಸಾಕೋದು ಸರಿಯಲ್ಲ ಅಂತ ಹೇಳಿದರೂ ಕೂಡ ಬೌಲಲ್ಲೇ ಫಿಶನ್ನು ಸಾಕ್ತಾರೆ, ಸರಿಯಾ? ಸೊ ಬೌಲಲ್ಲಿ ಫಿಶನ್ನು ಯಾವುದೇ ಕಾರಣಕ್ಕೂ ನೀವು ಸಾಕಲಿಕ್ಕೆ ಹೋಗಬೇಡಿ. ಈಗ ಈ ಗೋಲ್ಡ್ ಫಿಶ್ಶಿಗೆ, ನಾವು ಸಾಕುವಂಥ ಗೋಲ್ಡ್ ಫಿಶ್ಶಿಗೆ ಫುಡ್ ಹೇಗೆ ಹಾಕೋದಂತ ನೋಡುವ. ಸೊ ಈಗ ನೋಡಿ, ನಿಮ್ಮ ಎಕ್ಸಾಂಪಲ್ ಹೇಳ್ತೇನೆ. ಈಗ ಒಂದು ನಿಮ್ಮ ಟಾಂಕಿಯಲ್ಲಿ ಒಂದು 4 ಫಿಶ್ ಉಂಟಂತ ಇಟ್ಕೊಳ್ಳುವ. ಸೊ 4 ಫಿಶ್ ಇರುವಾಗ, 4 ಗೋಲ್ಡ್ ಫಿಶ್ ಉಂಟಂತ ಇಟ್ಕೊಳ್ಳುವ. ಸೊ 4 ಫಿಶ್ ಇರುವಾಗ ಅವ್ರು ಏನು ಮಾಡ್ತಾರೆ ಗೊತ್ತುಂಟಾ, ಒಂದು 100 ಅಂದರೆ ನಾವು ಫುಡ್ ಹಾಕುವಾಗ ಫುಡ್ ತಿಂತಾನೇ ಇರುತ್ತೆ ಗೋಲ್ಡ್ ಫಿಶ್. ಬಾಕಿ ಯಾವುದೇ ಫಿಶ್ಗಿಂತ ಹೆಚ್ಚಾಗಿ ಗೋಲ್ಡ್ ಫುಡ್ ಫೀಡಿಂಗ್ ತಗೊಳ್ಳೋದು ಈ ಗೋಲ್ಡ್ ಫಿಶ್, ಸರಿಯಾ? ಸೊ ವೇಸ್ಟನ್ನು ಪ್ರೊಡ್ಯೂಸ್ ಮಾಡೋದು ಕೂಡ ಈ ಗೋಲ್ಡ್ ಫಿಶ್, ಓಕೆನಾ? ಡಿಸೀಸ್ ಕೂಡ ಈ ಗೋಲ್ಡ್ ಫಿಶ್ಗೆ ಜಾಸ್ತಿಯಾಗಿ ಬರೋದು, ಓಕೆ. ಸೊ ಕೆಲವರು ಈಗ ನಾಲ್ಕೈದು ಗೋಲ್ಡ್ ಫಿಶ್ ಇರುತ್ತೆ ಅವರ ಟ್ಯಾಂಕಿಯಲ್ಲಿ, ನಾಲ್ಕೈದು ಗೋಲ್ಡ್ ಫಿಶ್ ಇರುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂತೇಳಿ, ಒಂದು 100 ಗೋಲ್ಡ್ ಫಿಶ್ಗೆ ಹಾಕುವಂಥ ಫುಡ್ಡನ್ನು, 100 ಗೋಲ್ಡ್ ಫಿಶ್ಗೆ ಹಾಕುವಂಥ ಫುಡ್ಡನ್ನು ಒಮ್ಮೆಲೆ ಹಾಕ್ತಾರೆ, ಸರಿಯಾ? ಸೊ ಒಮ್ಮೆಲೆ ಹಾಕುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಫಿಶ್ ತಿಂತದೆ, ಫಿಶ್ ಫುಡ್ಡನ್ನು ತಿಂತದೆ. ತಿಂದು ಜಾಸ್ತಿ ಆದ ಫುಡ್ ಉಂಟಲ್ಲ, ಅದು ಕೆಳಗಡೆ ಹೋಗಿ ಕೂತ್ಕೊಳ್ತದೆ. ಸೊ ಫಿಶ್ ಉಂಟಲ್ವಾ, ಫಿಶ್ ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಫಿಶ್ ನೈಟ್ ಟೈಮ್ ರೆಸ್ಟ್ ಮಾಡುವಾಗ, ಅಂದರೆ ರೆಸ್ಟ್ ಟೈಮ್ ಇರ್ತದಲ್ಲ, ಸೊ ಆ ರೆಸ್ಟ್ ಮಾಡುವಾಗ ಕೆಳಗಡೆ ಹೋಗಿ ಕೂತ್ಕೊಳ್ತದೆ. ಅದಕ್ಕೆ ನಮಗೆ ಕಣ್ಣು ರೆಪ್ಪೆ ಇಲ್ಲ, ಅದಕ್ಕೆ ಫಿಶ್ಶಿಗೆ ಕಣ್ಣು ರೆಪ್ಪೆ ಇಲ್ಲ, ನೀವು ನೋಡಿರ್ಬೋದು, ಫಿಶ್ಶಿಗೆ ಕಣ್ಣು ರೆಪ್ಪೆ ಇಲ್ಲ. ಸೊ ಅದು ಕೆಳಗಡೆ ಹೋಗಿ ಕೂತ್ಕೊಳ್ತದೆ, ಅಂದರೆ ಬಾಟಮಲ್ಲಿ ಹೋಗಿ ಕೂತ್ಕೊಳ್ತದೆ. ಸೊ ಆವಾಗ ನಾವು ಹಾಕಿರುವಂಥ ಫುಡ್ ಇದೆಯಲ್ಲ, ನಾವು ಹಾಕಿರುವಂಥ ಫುಡ್ಡು ವೇಸ್ಟಾಗಿರುತ್ತೆ ಅಲ್ವಾ? ಸೊ ವೇಸ್ಟ್ ಆದಂಥ ಫುಡ್ಡಲ್ಲಿ ಅನೇಕ ರೀತಿಯ ಫಂಗಸ್ ಕ್ರಿಯೇಟ್ ಆಗ್ತದೆ. ಫಂಗಸ್ ಕ್ರಿಯೇಟ್ ಆಗಿ ಏನಾಗ್ತದೆ ಅಂತ ಹೇಳಿದರೆ, ಈ ಫಿಶ್ ಕೆಳಗಡೆ ಹೋಗಿ ರೆಸ್ಟ್ ಮಾಡುವಾಗ ಕ್ರಮೇಣವಾಗಿ ಫಂಗಸ್ ಎಲ್ಲ ಉಂಟಲ್ಲ, ಫಂಗಸ್ ಅದರ ಮೈ ಮೇಲೆ, ಅದರ ಸ್ಕಿನ್ ಮೇಲೆ ಹೋಗ್ತದೆ. ಸೊ ಅದುವೇ ಒಂದು ಗೋಲ್ಡ್ ಫಿಶ್ಗೆ ಬೇಗನೆ ಒಂದು ರೋಗ ಬಂದು ಡೆತ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ಫುಡ್ಡನ್ನು ನೀವು ಲಿಮಿಟಾಗಿ ಹಾಕಿ. ನೀವೀಗ ಫಾರ್ ಎಕ್ಸಾಂಪಲ್ ನೀವೀಗ ಫಿಶ್ಗೆ ಒಂದು 3 ಹೊತ್ತು ಫುಡ್ ಹಾಕ್ತಿದ್ದೀರಾ ಅಂತ ಹೇಳ್ಕೊಳ್ಳಿ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಸೊ ಅದನ್ನೇ ಡಿವೈಡ್ ಮಾಡಿ ಒಂದು 6 ಹೊತ್ತು, 8 ಹೊತ್ತು, 10 ಹೊತ್ತು ಮಾಡಿ, ಏನು ತೊಂದರೆ ಇಲ್ಲ, ಸರಿಯಾ? ಸೊ ಸ್ವಲ್ಪ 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 ಹಾಕ್ತಾನೆ ಇರಿ, ಏನು ತೊಂದರೆ ಇಲ್ಲ. ಸೊ ನಮಗೆ ಕೂಡ ನೋಡಿ, ನೀವು ಒಂದೇ ಸರಿ ನಾವು ಊಟ ಮಾಡಿದರೆ ಹೇಗೆ ಆಗ್ತದೆ ಅಲ್ವಾ? ಸೊ ಉದಾಸೀನ ಒಂಥರ ನಮ್ಮ ಒಂದು ಆರೋಗ್ಯ ಸರಿ ಇರೋದಿಲ್ಲ. ಅದೇ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿ, ಏನು ತೊಂದರೆ ಇರೋದಿಲ್ಲ. ಸೊ ಫಿಶ್ಶಿಗೂ ಕೂಡ ಹಾಗೇನೆ, ಫಿಶ್ಶಿಗೂ ಕೂಡ ನೀವು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕಿ. ಫಿಶ್ ಟ್ಯಾಂಕ್ ಹತ್ರ ಎಷ್ಟು ಹೊತ್ತು ಹೋಗ್ತೀರಾ ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ನೀವು ಫಿಶ್ಶಿಗೆ ಯಾವ ರೀತಿ ಫುಡ್ ಹಾಕಬೇಕಂತ ಅದನ್ನು ಕೂಡ ನಾನು ಹೇಳ್ತೇನೆ. ಸೊ ನೆಕ್ಸ್ಟ್ ಬರುವ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ, ಸರಿಯಾ? ಸೊ ನೀವು ಸ್ವಲ್ಪ ಸ್ವಲ್ಪ 3 ಹೊತ್ತು ಹಾಕುವ ಫುಡ್ಡನ್ನು ಡಿವೈಡ್ ಮಾಡಿ ಹಾಕಿ. ಸೊ ಫಿಶ್ಶಿಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕಿ, ಒಂದು 6 ಸರಿ, 8 ಸರಿ. ಸೊ ಆ ರೀತಿ ಹಾಕೋದ್ರಿಂದ ಫಿಶ್ ಬಹಳ ಒಂದು ಹ್ಯಾಪಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಹ್ಯಾಪಿಯಾಗಿರುತ್ತೆ, ಸರಿಯಾ? ಸೊ ಅದರಲ್ಲೂ ಕೂಡ ಹೆಚ್ಚಿನವರ ಮೆಂಟಾಲಿಟಿ ಏನಪ್ಪ ಹೇಳಿದರೆ, ಈ ಫುಡ್ಡನ್ನು ನಾವು ಜಾಸ್ತಿ ಹಾಕಿದರೆ, ಫುಡ್ಡನ್ನು ಜಾಸ್ತಿ ಹಾಕಿದರೆ ಫಿಶ್ ಬೇಗನೆ ಫುಡ್ಡನ್ನು ತಿಂತದೆ, ಫಿಶ್ ಬೇಗನೆ ಬೆಳೀತದೆ ಅಂತೇಳಿ ಕೆಲವರ ಮೆಂಟಾಲಿಟಿ ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ಉಂಟಲ್ವಾ, ಫಿಶ್ಶಿಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕಿದರೆ ನೀವು ಮಾತ್ರ ಬೆಳೆಯೋದು, ಓಕೆನಾ? ಸ್ವಲ್ಪ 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 ಎನಿ ಟೈಮ್ ಅದಕ್ಕೆ ಫುಡ್ ಸಿಕ್ಕಿದರೆ, ಅದಕ್ಕೆ ನಾನು ಈ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೇನೆ, ನೀವು ನೋಡ್ತಿರ್ಬೋದಲ್ವಾ, ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೇನೆ. ಪ್ಲ್ಯಾಂಟ್ಸಲ್ಲಿ ಏನಾಗ್ತದೆ, ಎನಿ ಟೈಮ್ ಅದಕ್ಕೆ ಫುಡ್ ಸಿಗ್ತಾನೇ ಇರುತ್ತೆ, ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತಾನೇ ಇರುತ್ತೆ. ಸೊ ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತಾನೇ ಇರುತ್ತೆ. ಫಿಶ್ಶಿಗೆ ಎನಿ ಟೈಮ್ ಫುಡ್ ಸಿಗ್ತದೆ ಅಲ್ವಾ, ಸರಿ. ಸೊ ಎನಿ ಟೈಮ್ ಫುಡ್ ಸಿಗ್ತದೆ, ಲೈಫ್ ಫೀಡಾಗಿ ಫುಡ್ ಸಿಗ್ತದೆ. ಸೊ ಫಿಶ್ ಯಾವಾಗಲೂ ಹ್ಯಾಪಿಯಾಗಿ ಹೆಲ್ದಿಯಾಗಿರುತ್ತೆ. ಸೊ ಹಾಗೆಯೇ ನೀವು ಕೂಡ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಪ್ರತಿಯೊಂದು ಸಮಯದಲ್ಲಿ ಹಾಕಿ, 1 ಗಂಟೆ ಬಿಟ್ಟ, 2 ಗಂಟೆ ಬಿಟ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕಿ. ಒಂದೇ ಸರಿ ನೀವು ಹಾಕೋದಕ್ಕಿಂತ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಡಿವೈಡ್ ಮಾಡಿ ಹಾಕೋದು ಬಹಳ ಒಂದು ಒಳ್ಳೆಯದು, ಸರಿಯಾ, ಫಿಶ್ಶಿಗೆ. ಸೊ ಒಂದೇ ಸರಿ ನೀವು ಫುಡ್ ಜಾಸ್ತಿ ಹಾಕಿದರೆ ಫಿಶ್ ಬೇಗ ದೊಡ್ಡದಾಗ್ತದೆ, ಹ್ಯಾಪಿಯಾಗಿರುತ್ತೆ ಅನ್ನೋದು ಸುಳ್ಳು. ಅದು ಯಾವಾಗಲೂ ಹಾಗೆ ಆಗೋದಿಲ್ಲ. ಫಿಶ್ಶಿಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಫುಡ್ ಸಿಕ್ಕಿದರೆ ಮಾತ್ರ, ಅದು ಹ್ಯಾಪಿಯಾಗಿದ್ದರೆ ಮಾತ್ರ ಅದು ಬೇಗನೆ ಗ್ರೋತ್ ಆಗಲಿಕ್ಕೆ ಸಾಧ್ಯ ಉಂಟು. ಇಲ್ಲದ್ರೆ ಎಷ್ಟೇ ನೀವು ಫುಡ್ ಹಾಕಿ ಏನೇ ಮಾಡಿ ಫಿಶ್ಶಿನ ಗ್ರೋತ್ ಅನ್ನೋದು ಆಗೋದಿಲ್ಲ. ಸೊ ನೆಕ್ಸ್ಟಿಗೆ ವಾಟರ್ ಚೇಂಜ್ ಬಗ್ಗೆ ಮಾತಾಡುವ. ಸೊ ವಾಟರ್ ಚೇಂಜ್ ಅನ್ನೋದುಂಟಲ್ವ, ಒಂದು ಫಿಶ್ ಟ್ಯಾಂಕಿಗೆ ವಾಟರ್ 100% ಯಾವುದೇ ಕಾರಣಕ್ಕೂ ನೀವು 100% ವಾಟರ್ ಚೇಂಜ್ ಮಾಡಲೇಬಾರ್ದು. ಈಗ ಕೆಲವರು ಕ್ಲೀನಾಗಿ ಕಾಣಬೇಕು, ನಾನು ಸಾಕುವಂಥ ಫಿಶ್ ಟ್ಯಾಂಕಲ್ಲಿ ಒಂದು ಕ್ಲೀನಾಗಿರಬೇಕು ಅಂತ ಹೇಳಿ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಹಾಕ್ತಾರೆ. 100% ವಾಟರ್ ಚೇಂಜ್ ಮಾಡಿ ಹೊಸ ನೀರನ್ನು ತುಂಬಿಸ್ತಾರೆ. ಸೊ ಹಾಗೆ ಮಾಡೋದ್ರಿಂದ ತುಂಬಾ ಒಂದು ಅಪಾಯ. ಏನಂತ ಹೇಳಿದರೆ, ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮನ್ನು ಒಂದು ಕಡೆಯಿಂದ ಒಂದು ಬೇರೆ ಕಡೆಗೆ ಒಂದು ದಿಢೀರನೆ ಕೊಂಡೋದರೆ ಅಲ್ವಾ, ಸೊ ನಮಗೆ ಸ್ಟ್ರೆಸ್ ಅನ್ನೋದು ಒಂದು ಬಹಳ ಒಂದು ಇದಾಗ್ತದಲ್ವಾ. ಸೊ ಹಾಗೆಯೇ ಫಿಶ್ಶಿಗೆ ಕೂಡ ದಿಢೀರನೆ 100% ವಾಟರ್ ಚೇಂಜ್ ಆಗ, ಅಂದರೆ ಅದು ಒಂದು ಅದಕ್ಕೆ ಸೆಟ್ಟಾಗಿರ್ತದೆ. ಸೊ 100% ವಾಟರ್ ಚೇಂಜ್ ಆದಾಗ ಫಿಶ್ ಡೆತ್ ಆಗೋದಂತೂ ಖಂಡಿತವಾಗಿ ಆಗತ್ತೆ, ಸರಿಯಾ?